ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ I P L twenty twenty five ನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಿನ್ನೆ ಮ್ಯಾಚ್ ಏನ್ ನಮ್ಮ ಆರ್ ಸಿ ಬಿ ರದ್ದಾಯ್ತು. ಅದಾದ ತಕ್ಷಣ ಅಂತೂ ಸಿಕ್ಕಾಪಟ್ಟೆ ಸಿನಾರಿಯೋಗಳಾಗಿತ್ತು. ಅಂದ್ರೆ ವಿರಾಟ್ ಕೊಹ್ಲಿ ಡೆಡಿಕೇಟ್ ಮಾಡ್ಲಿಕ್ಕೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳೆಲ್ಲ ಟೆಸ್ಟ್ ಫಾರ್ಮೆಟ್ ಜರ್ಸಿಗಳನ್ನ ಹಾಕೊಂಡು ಬಂದಿರೋದು. ಅದೇ ರೀತಿಯಾಗಿ ಫ್ಲೈ ಅಂದ್ರೆ ಸ್ಕೈಯಲ್ಲೂ ಕೂಡ ಪಾರಿವಾಳಗಳ ದಂಡೆ ಇತ್ತು ಅಂತಾನೆ ಹೇಳ್ಬೋದಾಗಿದೆ. ಅದು ಕೂಡ ವೈಟ್ ಪಾರಿವಾಳಗಳದ್ದು. ಅದೆಲ್ಲ ಕೂಡ ನೋಡ್ತಾ ಇದೆ ಯಾವ ರೀತಿ ಲಾಯಲ್ಟಿ ಇದೆ, ಮ್ಯಾಟರ್ ಆಗತ್ತೆ ಇಲ್ಲಿ ಯಾವ ರೀತಿ ವಿರಾಟ್ ಕೊಹ್ಲಿ ಅವ್ರ ಮೇಲೆ. ಅದೆಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಮೊದಲೇದಾಗಿ ಹೋಗೋದಾದ್ರೆ ನಿನ್ನೆ ಮ್ಯಾಚ್ ಕಡೆ ಬರೋದಾದ್ರೆ ಎಸ್ ಸಸ್ಪೆಂಡ್ ಆಗೋದಂತ ಹೌದು ನಮ್ಮ ಆರ್ ಸಿ ಬಿ. ಅದೇ ರೀತಿ ಕೋಲ್ಕತ್ತಾಗೆ ಈಚ್ ಒನ್ ಒನ್ ಪಾಯಿಂಟ್ಸ್ ಗಳು ಸಿಕ್ಕದಂತೂ ಹೌದು. ಅದೆಲ್ಲ ಆದ್ರೂ ಕೂಡ ನಮ್ಮ ಆರ್ ಸಿ ಬಿ ಟಾಪ್ ಅಲ್ಲಿ ಹೋಯ್ತು ಪಾಯಿಂಟ್ಸ್ ಟೇಬಲ್ ಅಲ್ಲೂ ಕೂಡ. ಅದೇ ನಿನ್ನೆ ಸಿನಾರಿಯೋ ನೋಡ್ತಾ ಇದ್ರೆ ಮಳೆ ಅಂತೂ ಸ್ಟಾರ್ಟಿಂಗ್ ಆಫ್ the match ಇಂದ ಹಿಡಿದು ಕೊನೆಯ ತನಕ ಕೂಡ ಹತ್ತು ಐವತ್ತಾರ ತನಕ ಕೂಡ ಕೊನೆಯದಾಗಿ ಚೆಕಿಂಗ್ ಇತ್ತು. ಅಲ್ಲಿವರೆಗೂ ಕೂಡ ಮಳೆ ಎಡಬಿಡದೆ ಇದ್ರ ಕಾರಣ ನಿನ್ನೆ ಮ್ಯಾಚ್ ನ ಸಸ್ಪೆಂಡ್ ಮಾಡಿದ್ರು. ಟೆಸ್ಟ್ ಫಾರ್ಮೆಟ್ ಜರ್ಸಿನ ಇಡೀ ಗ್ರೌಂಡ್ ಫುಲ್ ಟೆಸ್ಟ್ ಫಾರ್ಮೆಟ್ ಅಂದ್ರೆ ವೈಟ್ ಜರ್ಸಿಯಿಂದಾನೇ ತುಂಬಿಕೊಂಡಿತ್ತು ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ. ರೆಡ್ ಜರ್ಸಿ ಇರೋದು ಫುಲ್ ವೈಟ್ ಆಗಿತ್ತು. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಡೆಡಿಕೇಟ್ ಮಾಡ್ಲಿಕ್ಕೆ ಕೂಡ ಪಾರಿವಾಳಗಳು ಕೂಡ ಬಂದಿರೋದು. ಒಂಥರ ಕೋ ಇನ್ಸಿಡೆನ್ಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾ ಇದ್ದು ನಿನ್ನೆ ವಿರಾಟ್ ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಬೇಜಾರು. ಯಾಕಪ್ಪ ಅಂತ ಹೇಳಿದ್ರೆ ಟೆಸ್ಟ್ ಫಾರ್ಮೆಟ್ ರಿಟೈರ್ಮೆಂಟ್ ನ ಕೊಟ್ಟಾದ್ಮೇಲೆ ಮೊದಲೇ ಮ್ಯಾಚ್ ಆಗಿತ್ತು. ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಪ್ರದರ್ಶನ ಮಾಡ್ತಿದ್ರು ತಮ್ಮ ಟೆಸ್ಟ್ ಫಾರ್ಮೆಟ್ ಗೆ ಒಂಥರ ಎಲ್ರಿಗೂ ಕೂಡ ಒಳ್ಳೊಳ್ಳೆ ನಿವೃತ್ತಿ ಸಿಕ್ಕಿತ್ತು. ಆದ್ರೆ ಈ ರೋಹಿತ್ ಶರ್ಮಾ ರೀತಿ ವಿರಾಟ್ ಕೊಹ್ಲಿ ಅವರು ಏಕದಮ್ ಆಗಿ ಒಮ್ಮೆಲೆ ಕೊಟ್ಟದ್ದು ಇದೊಂಥರ ಕ್ರೂಷಿಯಲ್ ಆಗ್ತಾ ಇತ್ತು. ಮತ್ತೆ ವಿರಾಟ್ ಕೊಹ್ಲಿ ಅವರಿಗೆ ನಿನ್ನೆ ಆರ್ ಸಿ ಬಿ ಯಾವ ರೀತಿ ಲಾಯಲ್ಟಿ ಇದೆ, ಫ್ಯಾನ್ಸ್ ಗಳ ನಡುವೆ ಯಾವ ರೀತಿ ಲಾಯಲ್ಟಿ ಇದೆ ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಫ್ಯಾನ್ಸ್ ಗಳ ನಡುವೆ, ಅದು ಎಲ್ಲವನ್ನ ನಿನ್ನೆ ಒಂಥರ ಗ್ರೌಂಡ್ ಅಲ್ಲೇ ಗೊತ್ತಾಗೋಯ್ತು. ಆ ರೀತಿ ಪೀಕ್ ಫಾರ್ಮ್ ಅಲ್ಲಿ ಇದೆ ಲಾಯಲ್ಟಿ ಎಂಬುದು ಅಂತಾನೆ ಇಲ್ಲಿ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ನೋಡೋದಾದ್ರೆ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅಂತ ಕೇಳಿದ್ರೆ Tata I P L twenty twenty five ನಲ್ಲಿ ನಮ್ಮ ಆರ್ ಸಿ ಬಿ ಹನ್ನೆರಡು ಮ್ಯಾಚಸ್ ಗಳನ್ನ ಆಟಾಡ್ಕೊಂಡು ಎಂಟು ವಿನ್ ಮೂರು ಲಾಸ್ ಗಳ ಮೂಲಕ ಹದಿನೇಳು ಪಾಯಿಂಟ್ಸ್ ಗಳ ಮೂಲಕ ಜೀರೋ ಪಾಯಿಂಟ್ ನಾಲ್ಕುನೂರ ಎಂಬತ್ತೆರಡರ ರನ್ ರೇಟ್ ಅಲ್ಲಿ ಇದೆ ಅಂತ ಹೇಳ ಅಟ್ ಟಾಪ್ ಅಲ್ಲಿ ಇದೆ. ಇವತ್ತಿನ ಮ್ಯಾಚ್ ಅಲ್ಲಿ ಗೊತ್ತಾಗತ್ತೆ, ಏನಾದ್ರು ಪಂಜಾಬ್ ಹ್ಯೂಜ್ ರನ್ ರೇಟ್ ಅಲ್ಲಿ ವಿನ್ ಆದ್ರೆ ಅವ್ರು ಕೂಡ ಅಟ್ ಟಾಪ್ ಅಲ್ಲಿ ಹೋಗ್ಬೋದು, ಅಥವಾ ಜಿ ಟಿ ಅಥವಾ ಡಿ ಸಿ ಇದೆರಡರಲ್ಲಿ ಜಿ ಟಿ ವಿನ್ ಆದ್ರೆ ಅವರು ಈಸಿಯಾಗಿ ಟಾಪ್ ಹೋಗ್ಬಿಡ್ತಾರೆ ಹದಿನೆಂಟು ಪಾಯಿಂಟ್ಸ್ ಗಳ ಮೂಲಕ. ನನ್ನ ಪ್ರಕಾರ ಇವತ್ತಿನ match D C so G T ಸೋತ್ರೆ easy ಆಗತ್ತೆ, ಡಿ ಸಿ ವಿನ್ ಆದ್ರೆ ನಮ್ಗೆ ಹೆಲ್ಪ್ಫುಲ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಡಿ ಸಿ ಏನಾದ್ರು ವಿನ್ ಆದ್ರೆ ಕ್ವಾಲಿಫಿಕೇಶನ್ ಏನಾದ್ರು ಸಿಕ್ಕಾಪಟ್ಟೆ ಕಷ್ಟ ಹೋಗುತ್ತೆ. ಅದೇ ರೀತಿ ಜಿ ಟಿ ಹನ್ನೊಂದು ಮ್ಯಾಚಸ್ ಗಳನ್ನ ಆಟ ಆಡ್ಕೊಂಡು ಎಂಟು ಮ್ಯಾಚ್ ವಿನ್ ಆಗಿದೆ ಹದಿನಾರು ಪಾಯಿಂಟ್ಸ್ ಗಳ ಮೂಲಕ. ಇವತ್ತು ಜಿ ಟಿ ಅದೇ ರೀತಿ ಡಿ ಸಿ ಮ್ಯಾಚ್ ಕೂಡ ಇದೆ, ಅದು ಕೂಡ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ಆಗ್ತಿರೋದು. ಡಿ ಸಿ ಸ್ವಲ್ಪ ಅಡ್ವಾಂಟೇಜ್ ಇದ್ರೂ ಕೂಡ ಜಿ ಟಿನೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿದೆ, ಅಂದ್ರೆ ಗುಜರಾತ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿದೆ ಡೆಲ್ಲಿಗಿಂತ. ಅದು ಕೂಡ ಡೆಲ್ಲಿ ಡಾಮಿನೇಟ್ ಮಾಡುವ ಸಾಧ್ಯತೆ ಇದೆ ಜಿ ಟಿ ಮೇಲೆ ಅಂತ ಅನಿಸ್ತಾ ಇದೆ. ಏನಾದ್ರೂ ಜಿ ಟಿ ಅದೇ ರೀತಿಯಾಗಿ ಡಿ ಸಿ ಮ್ಯಾಚ್ ಅಲ್ಲಿ ಜಿ ಟಿ ವಿನ್ ಆದ್ರೆ ಟಾಪ್ ಅಲ್ಲಿ ಫಿನಿಶ್ ಮಾಡುತ್ತೆ, ಡಿ ಸಿ ವಿನ್ ಆದ್ರೆ ಇಲ್ಲಿ ಈಸಿಯಾಗಿ ನಂಬರ್ ತ್ರೀ ಸ್ಲಾಟ್ ಗೆ ಜಂಪ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ ಡೆಲ್ಲಿ ಕ್ಯಾಪಿಟಲ್ಸ್. ಅದೇ ರೀತಿಯಾಗಿ ಮತ್ತೊಂದು ಮ್ಯಾಚ್ ಆಗ್ತಿರೋದು ಪಂಜಾಬ್ ಕಿಂಗ್ಸ್ ಅದೇ ರೀತಿ ರಾಜಸ್ಥಾನ್ ರಾಯಲ್ಸ್. ಎಸ್, ರಾಜಸ್ಥಾನ್ ರಾಯಲ್ಸ್ ಕೂಡ ಎಲಿಮಿನೇಟ್ ಆಗಿರುವಂತ ಟೀಮ್ಸ್ ಗಳೇ. ಅದೇ ಪಂಜಾಬ್ ಕಿಂಗ್ಸ್ ಸಿಕ್ಕಾಪಟ್ಟೆ ಹೋಪು ಹೋಪ್ ಇದೆ ಅಂತಾನೆ ಹೇಳ್ಬೋದಾಗಿದೆ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ. ಟಾಪ್ ಅಲ್ಲಿ ಅಂತ ಹೋಗ್ಬೇಕು ಅಂತ ಹೇಳಿದ್ರೆ ಹ್ಯೂಜ್ ರನ್ ರೇಟ್ ಇಂದ ಹೊಡೆದ್ರೆ ಮಾತ್ರ ರಾಜಸ್ಥಾನ. ನನ್ನ ಪ್ರಕಾರ ಹ್ಯೂಜ್ ರನ್ ರೇಟ್ ಇಂದ ಎಲ್ಲ ಹೊಡಿಲಿಕ್ಕೆ ಸಾಧ್ಯ ಇಲ್ಲ ರಾಜಸ್ಥಾನ ಅಂತ ಅನಿಸ್ತಾ ಇದೆ. ಅವ್ರದ್ದು ಕೂಡ ಕಾಂಪಿಟೇಷನ್ ಕೊಡುವಂತ ಟೀಮ್ ಓಪನರ್ಸ್ ಗಳದ್ದೇ ಮೇನ್ ಆಗಿ ಕಾಂಟ್ರಿಬ್ಯೂಷನ್ ಬರುತ್ತೆ ಅವ್ರ ಕಡೆ ನೋಡ್ತಾ ಇದೆ. ಜೈಸ್ವಾಲ್ ಅದೇ ರೀತಿ ಯಂಗ್ಸ್ಟರ್ ಇಂದ ನನ್ನ ಪ್ರಕಾರ ಇಲ್ಲಿ ಪಂಜಾಬ್ ಕಿಂಗ್ಸ್ ವಿನ್ ಆಗತ್ತೆ, ವಿನ್ ಆಗಲ್ಲ ಅಂತ ಹೇಳಲ್ಲ. ಒಟ್ನಲ್ಲಿ ಕೊನೆ ತನಕ ಹೋಗ್ಕೊಂಡು ವಿನ್ ಆಗತ್ತೆ. ನನ್ನ ಪ್ರಕಾರ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡುವ ಸಾಧ್ಯತೆ ಇದೆ. ನೆಕ್ಸ್ಟ್ ಅಲ್ಲಿ ಎಂ ಐ ಅದೇ ರೀತಿಯಾಗಿ ಕೆ ಕೆ ಆರ್ ಎಲಿಮಿನೇಟ್ ಆಗಿದೆ ನಿನ್ನೆ ಮ್ಯಾಚ್ ಅಬೌನ್ ಆದ್ಮೇಲೆ. L S C L S C ಸ್ವಲ್ಪ ಚಾನ್ಸಸ್ ಕ್ರಿಯೇಟ್ ಆಗತ್ತೆ. ಏನಾದ್ರೂ ಮೇಲಿರುವಂತ ಟೀಮ್ಸ್ ಗಳು ವಿನ್ ಆಗ್ತಾ ಇದ್ರೆ ಮಾತ್ರ. ಅವರು ಕೂಡ ಸೋಲ್ಬೇಕಾಗತ್ತೆ ಕೆಳಗೆ ಪಂಜಾಬ್, ಎಂ I, D C ಎಷ್ಟು ಮ್ಯಾಚ್ ಗಳನ್ನಾಗತ್ತೋ ಅಷ್ಟು ಸೋಲ್ಬೇಕಾಗತ್ತೆ. R C B, G T ಮಾತ್ರ ವಿನ್ ಆಗ್ಬೇಕಾಗತ್ತೆ ಇಲ್ಲಿ ಎಲ್ ಎಸ್ ಸಿ ಎಲ್ಲ ಕ್ವಾಲಿಫೈ ಆಗ್ಲಿಕ್ಕೆ. ನನ್ನ ಪ್ರಕಾರ ಇವರೇ ಈ ಐದು ಟೀಮ್ಸ್ ಗಳಲ್ಲೇ ಕ್ವಾಲಿಫೈ ಆಗ್ಬೋದು, R C B, G T, Punjab, M I, D C. ಮತ್ತೆಲ್ಲ ಟೀಮ್ಸ್ ಗಳು ಒಂಥರ ಲೆಕ್ಕಕ್ಕೆ ಇಲ್ಲದೆ ಇರೋ ತರ ಆಗಿದೆ. ಆರ್ ಸಿ ಬಿ ಒಂಥರ ಕ್ವಾಲಿಫೈ ಆದ ಲೆಕ್ಕ ಇವಾಗ ಓನ್ಲಿ ಫಿನಿಶ್ಡ್ ಅಟ್ ಟೂ. ನಮ್ಮ ಆರ್ ಸಿ ಬಿ ಮೇನ್ ಆಗಿ ಹೊಡೆತ ಬಿದ್ದದ್ದು ನಿನ್ನೆ ಮ್ಯಾಚ್ ಏನಾದ್ರು ವಿನ್ ಆಗೋದಾದ್ರೆ ಈಸಿ ಆಗ್ತಿತ್ತು ನಮ್ಮ ಆರ್ ಸಿ ಬಿಗೆ. ಟಾಪ್ ಅಲ್ಲಿ ಅಂದ್ರೆ ಎರಡು ಪಾಯಿಂಟ್ಸ್ ಗಳು ಕ್ರೂಷಲ್ ಆಗ್ತಿತ್ತು, ಹದಿನೆಂಟು ಪಾಯಿಂಟ್ಸ್ ಗಳಂತೂ ನಮ್ಮ ಆರ್ ಸಿ ಬಿಗೆ. ಅದೇ ನಿನ್ನೆ ಮ್ಯಾಚ್ ಸ್ಟಾರ್ಟ್ ಆಗ್ಲಿಲ್ಲ, ಅದೇನ್ ಮಾಡ್ಲಿಕ್ಕೂ ಬರಲ್ಲ. ಮಳೆ ಒಂಚೂರು ಕೂಡ ಕಡಿವಾಣನೆ ಹಾಕ್ಲಿಕ್ಕೆ ಕೊಡ್ಲಿಲ್ಲ, ಅದೆಲ್ಲ ಆಗ್ತಾನೆ ಇರುತ್ತೆ. ಒಟ್ನಲ್ಲಿ ಹದಿನೇಳು ಪಾಯಿಂಟ್ಸ್ ಗಳ ಮೂಲಕ ಇವಾಗ ನಮ್ಮ R C B at top first ಅಲ್ಲಿ ಇರೋದ್ರಿಂದ ಇವಾಗ ಇರುವಂತ ನೆಕ್ಸ್ಟ್ ಎರಡಕ್ಕೆ ಎರಡು ಮ್ಯಾಚಸ್ ಗಳನ್ನ ವಿನ್ ಆಗ್ಲೇಬೇಕೆ ಇರುವಂತ ಸನ್ನಿವೇಶ ನಮ್ಮ ಆರ್ ಸಿ ಬಿ ಇದೆ. ಅಥವಾ ಪಂಜಾಬ್ ಅಥವಾ ಎಂ ಐ ಇದು ಎರಡು ಇರುವಂತ ಮ್ಯಾಚಸ್ ಗಳನ್ನ ಸೋತ್ರು ಓಕೆ, ನಮ್ಮ ಆರ್ ಸಿ ಬಿಗೆ ನೆಕ್ಸ್ಟ್ ಮ್ಯಾಚ್ ಆಟ ಆಡದೇ ಇದ್ರು ತೊಂದ್ರೆ ಇಲ್ಲ. ಅಂದ್ರೆ ಮತ್ತೆ ಮಳೆ ಒಂದ್ ನಿತ್ರು ನೆಕ್ಸ್ಟ್ ಮ್ಯಾಚ್ ಇರೋದು ಎಸ್ ಆರ್ ಎಚ್ ಜೊತೆ, ಅದು ನಮ್ಮ ಹೋಮ್ ಅಲ್ಲಿ ಯಾವ ರೀತಿ ಆಗತ್ತೆ ನೋಡೋಣ. ಇದಿಷ್ಟು ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಯಾವ ರೀತಿ ಇತ್ತು ನಿನ್ನೆ ಮ್ಯಾಚ್ ನಮ್ಮ ಆರ್ ಸಿ ಬಿ ಅದೇ ರೀತಿ ಕೆ ಕೆ ಆರ್ ಅಂದ್ರೆ ಸಸ್ಪೆಂಡ್ ಆದ ನಂತರ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.